ನಮಸ್ಕಾರ ರೀ ಎಲ್ಲರಿಗೂ. ಸಾಮಾಜಿಕ ಚಟುವಟಿಕೆದಾಗ ಎತ್ತಿದ ಕೈ satish jarkiholi ಫೌಂಡೇಶನ್. ಸತೀಶ ಜಾರಕಿಹೊಳಿ ಫೌಂಡೇಶನ್ದವ್ರು ಎಲ್ಲೆಲ್ಲಿ ಹೊಲಸಾಗೈತಿ, ಎಲ್ಲೆಲ್ಲಿ ಕಚಡ ಬಿದ್ದೈತಿ, ಎಲ್ಲೆಲ್ಲಿ ಕಸ ತೀಪಿ ಬಿದ್ದೈತಿ, ಅದನ್ನು ಸ್ವಚ್ಛ ಮಾಡೋ ಸಲುವಾಗಿ ಪ್ಲ್ಯಾನ್ ಹಾಕೊಂಡು ಹೋಗ್ಗುಡ್ದ ಮರುದಿವ್ಸ ಸ್ವಚ್ಛ ಮಾಡ್ಯಾರ್ರಿ. ಇದು ಹೆಂಗ್ರಿ ಅದ್ಭುತ ಮ್ಯಾಜಿಕ್ ಆಗೈತೇನ್ರಿ, ಜಾದು ಆಗೈತ್ರಿ. ಸತೀಶ ಜಾರಕಿಹೊಳಿ ಫೌಂಡೇಶನ್ದವ್ರು ನಾಳೆ ಬರೋ ಸಲುವಾಗಿ ಇವತ್ತು ಜಾಗ ನೋಡಿ ಹೋಗ್ಯಾರ. ಈ ತಿಪ್ಪಿ ಎಲ್ಲ ಕ್ಲೀನ್ ಮಾಡ್ಬೇಕು ಅಂತ ಇಂಥ ಕಾಜ ಗೀಜ ಹೊಲಸ ಶೆರೆ ಬಾಟ್ಲೆ ಗಿಟ್ಲೆ ಬಿದ್ದಾವೆಲ್ಲ ಸ್ವಚ್ಛ ಮಾಡ್ಬೇಕು. ಶಿಕ್ಷಣ ಸಾಲಿ ಬಾಜು ಸ್ವಚ್ಛ ಮಾಡಿದ ಮ್ಯಾಲ ಮಕ್ಕಳಿಗೆ ಒಂದು ಉನ್ನತ ಚಂದ ಕಾಣ್ತೈತಿ ಅಂಥೇಳಿ ಪ್ಲ್ಯಾನ್ ಹಾಕೊಂಡ ನಾಳೆ ಬರ್ಬೇಕಂತೇಳಿ ಹೋಗ್ಯಾರ. ನಾಳೆ ಬರ್ಗುಡ್ದಂದ್ರೆ ಇವ್ರ ಟೀಮ್ ಬರೋಕ್ಕಿಂತ ಮೊದಲ ಅಲ್ಲಿ ಸ್ವಚ್ಛ ಮಾಡ್ಯಾರ. ಇದೆಂತಾದ್ರಿ satish jarkiholi ಫೌಂಡೇಶನ್? ಸತೀಶ ಜಾರಕಿಹೊಳಿ ಏನಾದರೂ ಮ್ಯಾಜಿಕ್ ಮತ್ತು ಜಾದೂ ಮಂತ್ರ ತಂದಾರೇನ್ರಿ? ಇದು ಹೆಂಗ್ರಿ? ಜಾಗ ನೋಡಿದ 8 ತಾಸಿನಾಗ ತನ್ನಟಕ್ಕೆ ತಾನ ಸ್ವಚ್ಛ ಆಕೈತಿ ಅಂದ್ರೆ ಸತೀಶ ಜಾರಕಿಹೊಳಿ ಫೌಂಡೇಶನ್ ಒಂದು ಭಯ ಮತ್ತು ಅಂಜಿಕೆ ಹುಟ್ಟಾಕತೈತಿ ಅಂದಂಗೆ ಆತ್ರಲ್ಲ. ಇನ್ನು ಎಲ್ಲಾರೆ ಗಲೀಜು ಮಾಡಬಾರ್ದ್ರಿಪ್ಪ. ಯಾವ್ಯಾವ ಕ್ಷೇತ್ರದ ಶಾಸಕಗಳಿಗೆ ಮತ್ತು ನಮ್ಮನ್ನು ಎಲ್ಲಾರೆ ತಂದ ಛೀಮಾರಿ ಹಾಕ್ಯಾರ ಅಂಥೇಳಿ ತಿಳಿದ ಪಟ್ಟಕನ ಅಲ್ಲೇ ಇದ್ದವ್ರ ಯಾರ್ಯಾರ ಕಾರ್ಯಕರ್ತರ ಮಾಜಿ ಕೌನ್ಸಿಲರ್ಗಳು ಓಡಾಡಿ ಸ್ವಚ್ಛ ಮಾಡಿಸಿ ಅದನ್ನು ಮತ್ತೆ ಶಿಸ್ತಂಗಿ ತಮ್ಮ ಮತ್ತೆ ಅರಬಾಡ್ ತೋರಿಸ್ತಾರಲ್ಲ. ಅದರ ಸಲುವಾಗಿ ರಾಹುಲ್ ಪ್ರಿಯಾಂಕಾ ಇದು ಏನು ಟೀಮ್ ಕಟ್ಟ್ಯಾರಲ್ಲ, ಈ ಟೀಮ್ ಇನ್ನು karnataka ದಾಗ ಓಡಾಡುದ್ರ ಅಂತ ತಿಳ್ಕೊಂಬಿಡ್ರಿ. 224 ಕ್ಷೇತ್ರದಾಗ ಸತೀಶ ಜಾರಕಿಹೊಳಿ ಫೌಂಡೇಶನ್ ಇನ್ನು ಮುಂದೆ ಓಡಾಡುದ್ರಿ. ನನಗೆ ಎಲ್ಲೆಲ್ಲಿಂದ ಬೀದರ್ದಿಂದ, ಬಿಜಾಪುರ, ಗುಲ್ಬರ್ಗ, ಬಾಗಲಕೋಟದಿಂದ ಫೋನ್ ಮಾಡಾಕತ್ತಾರ. ಆ ಪಕ್ಷಿ ಹಾಕು ಡಬ್ಬಿ ಸತೀಶ ಜಾರಕಿಹೊಳಿ ಫೌಂಡೇಶನ್ದು ನಮಗೂ ಒಂದು 100-200 ಕೊಡ್ತೀರಿ ಅನ್ಕಾಕ ಅಂತೇಳಿ ನಾ ಹೇಳಿ, ಸತೀಶ ಜಾರಕಿಹೊಳಿ ಫೌಂಡೇಶನ್ದವ್ರಿಗೆ ಒಂದು ಪತ್ರ ಬರೀರಿಪ್ಪ. ಆ ಡಬ್ಬಿ ಕೊಡವ್ ನಾ ಅಲ್ಲ, ಸಮಾಜ ಸೇವೆ ಮಾಡೋರು ಅವ್ರು ಹೆಂಗೆ ಸಮಾಜ ಸೇವೆ ಮಾಡತ್ತಾರ ಅಕ್ಕ ಮತ್ತು ತಮ್ಮ ಹೇಳವ್ ನನ್ನ ಡ್ಯೂಟಿ. ಸತೀಶ ಜಾರಕಿಹೊಳಿ ಫೌಂಡೇಶನ್ Gokak ಪತ್ರ ಬರೀರಿ ಅರ್ಜಿ, ನಮ್ಮ ಊರಾಗೂ ಇಂಥ ಡಬ್ಬಿ ಬೇಕು, ನಮ್ಮ ಊರಾಗೂ ಹಿಂಗೆ ಗಲೀಜು ಮಾಡಾಕತ್ತಾರು, ನಮ್ಮ ಶಾಸಕರು ಏನು ಗಮನ ಹರಿಸುವಾರು, ನೀವು ಬಂದು ಮಾಡ್ರಿ ಅಂತೇಳಿ ಅವ್ರಿಗೆ ಮನವಿ ಮಾಡ್ರಿ. ಪಾಟ್ನಾ ಬರ್ತೈತಿ ಮಿಲ್ಟ್ರಿ ಟೀಮ್. ಸತೀಶ ಜಾರಕಿಹೊಳಿ ಅದ್ರ ಸಲುವಾಗಿ ಗ್ರೀನ್ ಸಿಗ್ನಲ್ ಕೊಡ್ತಾರ. ಅಕ್ಕ ತಮ್ಮ ಇಬ್ಬರೂ ಕೂಡಿ ವಿಚಾರ ವಿನಿಮಯ ಮಾಡಿ ಜೈ ಅಂದ ತಕ್ಷಣ ಹೊಂಡಿತ ಸತೀಶ ಜಾರಕಿಹೊಳಿ ಫೌಂಡೇಶನ್. ಅದ್ರಾಗ ನೋಡ್ರಿ ಆ ಹುಡುಗರು ಏನು ಮಾತಾಡ್ಯಾರ. ಹತ್ರ ಫೌಂಡೇಶನ್ದು ಒಬ್ಬ ವ್ಯಕ್ತಿ ಹೆಂಗೆ ನಾಳೆ ಬಂದು ಮಾಡು ತಡ ಇಲ್ದ ಇವತ್ತು ಮಾಡಿ ಹೋಗ್ಯಾರ ಎರಡು ಕಡೆ, ಒಂದು ಮೃತ್ಯುಂಜಯ ಸರ್ಕಲ್, ಒಂದು Kannada ಸಾಲಿ Ghataprabha ದಾಗ ಆಗಿದ್ದ ಘಟನೆ ಇದನ್ನ ಹೇಳಾಕತ್ತಾನ. ಅದನ್ನ ನೋಡ್ರಿ ಸತೀಶ ಜಾರಕಿಹೊಳಿ ಫೌಂಡೇಶನ್ದವ್ರ ಏನೇನು ಕೆಲಸ ಇವತ್ತು ಸಾಮಾಜಿಕ ಮಾಡಾಕತ್ತಾರ ಅನ್ನೋದ ತೋರ್ಸಾಕತ್ತನು. No1 channel follow ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ರಿಯಾಂಕಾ ಮತ್ತು ರಾಹುಲ್ಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ಯಾಕಂದ್ರೆ ಮುತ್ತಿನಂಥ ಅಕ್ಕ ತಮ್ಮ ಅದಾರ. ಇಂಥ ಸಾಮಾಜಿಕ ಚಟುವಟಿಕೆ ಅವ್ರು ಕ್ವಾಲಿಫೈಡ್ ಅದಾರ, ಉನ್ನತ ಸ್ಥಾನ ಕಲ್ತಾರ, ಭಾಳ ಶಾಣೆ ಅದಾರ. ಮನಸ್ಸು ಪಟ್ರ ವಿದೇಶದಾಗ ದೊಡ್ಡ ಹುದ್ದೆ ತೊಗೊಂಡು ಯಾವ್ದಾರ ಒಂದು ಫ್ಯಾಕ್ಟ್ರಿ ಹಾಕೊಂಡು MD ಗಿಮ್ಡಿ ಆಗ್ಬೋದಿತ್ತು. ಆದ್ರೆ ಅವ್ರಿಗೆ ಯಾಕೆ ಬೇಕ್ರಿ ಸಮಾಜ ಸೇವೆ?
ತಂದೆ ಅದಾರಲ್ಲ, ಮಾಸ್ಟರ್ ಮೈಂಡ್ ಬಾಸ್, ತಂದೆ ಹೇಳ್ತಾರೆ ಮಕ್ಕಳಿಗೆ ಅದು ಅವಶ್ಯಕತೆ ಎಲ್ಲ ಗಳಿಸೋದ, ಸಮಾಜ ಸೇವೆಯಿಂದ ಪ್ರೀತಿ ಗಳಿಸೋನು ಅಂತೇಳಿ ಅವರ ಮಾರ್ಗದರ್ಶನದಂತೆ ಹೊಂಟಾರ. ಅದರ ಸಲುವಾಗಿ ಪ್ರಿಯಾಂಕಾಗ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ಯಾಕಂದ್ರೆ ಮುಂದೆ MLA ಆಗವಳದಾಳ್ರಿ. ಮುದ್ದ ಮಗಳ MLA Belagavi ಜಿಲ್ಲಾದಿಂದ ಈ ಎಂದಕಲೇ ಹೇಳೇನ, ನಿಪ್ಪಾಣಿ ಕ್ಷೇತ್ರದಾಗ ನಿತ್ರ ಅಪೋಸಿಟ್ ಠೇವಣಿ ನಷ್ಟ ಆಕೈತಿ ಅಂತ ಹೇಳಿದಾನ. ಇನ್ನು ಅವ್ರ ಮನಸ್ಸು ಪಡ್ಬೇಕ್ರಿಪ್ಪ, ಅವ್ರ ವೈಯಕ್ತಿಕ ವಿಚಾರ, ನಾವು ಹೇಳೋ ಕರ್ತವ್ಯ. ಜನ ಹೆಂಗೆ ಹೇಳ್ತಾರ ಹಂಗೆ ಹೇಳ್ಬೇಕ್ರಲ್ಲ. ರಾಹುಲ್ ಒಂದು ಕ್ಷೇತ್ರ ಇನ್ನು ಮುಂದೆ ತಯಾರಿ ಮಾಡತ್ತಾರ್ರಿ, ಗುಪ್ತ ಐತಿ ಹೇಳ್ತಾನೆ ಅದನ್ನು ಮುಂದೆ. ಅದರ ಸಲುವಾಗಿ ಅಕ್ಕ ತಮ್ಮ ಇಬ್ಬರು ಶಾಸಕ ಆದ್ಮೇಲೆ ಅಪ್ಪನ ಬಾಜು ಕುಣ್ತಾರಂದ್ರ ಇದೊಂದು ಇತಿಹಾಸ jarkiholi ಮಣ್ತಂದಾಗ ಏನು ಮುಂದಾಗೋದೈತಿ. ಗಿನ್ನೆಸ್ ರೆಕಾರ್ಡ್ ಯಾರು ಮುರಿಯಾಕ ಸಾಧ್ಯ ಇಲ್ಲ. ಲೈಕ್ ಮಾಡ್ತೀರಿ, No.1 channel share ಮಾಡ್ತೀರಿ. ಹಂಗಾದ್ರೆ jarkiholi ಫೌಂಡೇಶನ್, satish jarkiholi ಫೌಂಡೇಶನ್ ನಾವು ಏನು ಮಾತಾಡ್ಯಾರ ನೋಡ್ರಿ ಹುಡುಗ ನೋಡ್ರಿ. ನಾಳೆ ಸ್ವಚ್ಛ ಮಾಡೋಕ್ಕಿಂತ ಮೊದಲ ಇವತ್ತು ಸ್ವಚ್ಛ ಮಾಡ್ಯಾರ ಬೇರೆದವ್ರು. ಅಂದ್ರೆ satish jarkiholi ಫೌಂಡೇಶನ ಒಂದು ಎಷ್ಟು ಶ್ರಮ ವಹಿಸಿ ಎಷ್ಟು ವೈರಲ್ ಆಗೈತೆ ಅನ್ನೋದೇ ಸುದ್ದಿ. ನಮಸ್ಕಾರ ರೀಪಾ.
ನಮಸ್ಕಾರ. ಇವತ್ತು ನಾವು Ghataprabhaದಲ್ಲಿ Kannada ಗಂಡು ಮಕ್ಕಳ ಶಾಲೆಯನ್ನು ಕ್ಲೀನ್ ಮಾಡ್ಲಿಕ್ಕೆ ಬಂದಿದ್ದೆವು. ಅದು ಮೊನ್ನೆ ನಾವು ಬಂದು ನೋಡತ್ತಿದ್ದೆವು, ಸರ್ವೆ ಮಾಡತ್ತಿದ್ದೆವು. ಅದನ್ನು ಯಾರೂ ಹೋಗಿ ನಮಗೆ ನೋಡಿ ಅದ್ರ ಮುಂಚೆ 2 ದಿವಸ ಮುಂಚೆನೇ ಅದನ್ನು ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಅವ್ರಿಗೆ ಸಹ ಧನ್ಯವಾದ. ನಾವು ಬಂದಿದ್ದಕ್ಕೆ ಅದು ಶಾಲೆ ಕ್ಲೀನ್ ಆಗಿದೆ. ಆನಂತರ ಇಲ್ಲಿ ಮೃತ್ಯುಂಜಯ ಸರ್ಕಲ್ ಹುಕ್ಕೇರಿ ಹೋಗೋ ರೋಡ್ಗೆ ಬ್ರಿಡ್ಜ್ ಪಕ್ಕದಲ್ಲಿ ಎಲ್ಲ ಕಟ್ಟಿಂಗ್ ಶಾಪ್ದವರು ಕೂದಲು ಒಗದಾರ ಏನು ನಗರಸಭೆದವ್ರು ಒಗದಾರ ಅದನ್ನು ಗುರ್ತಿಲ್ಲ. ಭಾಳಷ್ಟು ಕೂದಲು ಬಿದ್ದಾವ. ಆನಂತರ ಅದು ಕೋಳಿ ಮಾಂಸದು ಚರ್ಮ ಸುಲದ ಅದನ್ನು ಒಗದಾರ. ಆನಂತರ ಹಾಸ್ಪಿಟಲ್ದ ಯೂಸ್ ಮಾಡಿದ್ದು ಸಿರಿಂಜ ಮತ್ತು ಅದು ಔಷಧ ಬಾಟಲದು ಅದು ಸಹ ಬಿದ್ದಿದಾವ. ಅದನ್ನು ಬಂದು ಪುರಸಭೆದವ್ರು ಅದನ್ನು ನೋಡಿ ತಕ್ಷಣ ಕ್ಲೀನ್ ಮಾಡಿಸ್ಬೇಕು. ಆನಂತರ ಅದನ್ನು ಯಾರು ಒಗ್ಯಾತಾರ ಅದು ತನಿಖೆ ಮಾಡಿ ಅವ್ರ ಮ್ಯಾಗ ಕಠಿಣ ಕ್ರಮ ತಗೋಬೇಕು. ಇಲ್ಲಿ ಬರೋರ್ಗೆ ಹೊರಗಿನ ಮಂದಿಗೆಲ್ಲ ನೋಡ್ರಿ ಭಾಳ ಹೊಲಸು ಹೆಂಗೆ ಊರು ಇಟ್ಟಾರ ಅಂತ ಹೇಳಿ ಎಲ್ಲರಿಗೂ ಅವಮಾನ ಮಾಡ್ದಂಗೆ ಆಕೈತಿ. ಅದನ್ನು ನಾಡಿನ ಬಂದು ಅದಕ್ಕೆ ಏನು ಯಾರು ಅದಕ್ಕೆ ದೋಷಿ ಅದಾರ, ಯಾರು ಇದನ್ನು ಮಾಡದಾರ ಹೊಲಸ, ಅವ್ರ ಮ್ಯಾಗ ಕಠಿಣ ಕ್ರಮ ತೆಗೆದು ಇದು ಒಂದು ಸ್ವಲ್ಪ ದಯವಿಟ್ಟು ಅದನ್ನು ಅತಿ ಶೀಘ್ರ ನಾಳೆ ಬಂದು ಕ್ಲೀನ್ ಮಾಡ್ಬೇಕಂತ satish jarkiholi ಫೌಂಡೇಶನ್ನಿಂದ ವಿನಂತಿ ಮಾಡ್ತೀವಿ. ಧನ್ಯವಾದ.
Ghataprabha Mrityunjaya circle Hukkeri ಹೋಗುವ ಹಾದಿಗೆ ಬ್ರಿಡ್ಜ್, ರೈಲ್ವೆ ಟ್ರ್ಯಾಕ್ ಮ್ಯಾಗ ಬ್ರಿಡ್ಜ್ ಇದೆ. ಅದನ್ನು ಭಾಳಷ್ಟು ಹೊಲಸು ಇದ್ದಿತ್ತು. ನಿನ್ನೆ ವಿಡಿಯೋ ಹಾಕಿದ್ದು. ಇವತ್ತು ಬಂದ ಪುರಸಭೆದವ್ರು ಬಂದು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅವ್ರು ಫುಲ್ ಭಾಳ ಧನ್ಯವಾದ. ಅದ ಎಕ್ದಮ್ ಒಮ್ಮೆಲೆ ಸ್ವಚ್ಛ ಆಗುದಿಲ್ಲ, ಭಾಳಷ್ಟು ಕಸ ಐತಿ. ಆಲ್ಮೋಸ್ಟ್ ಒಂದು 70% ಆಗಿದೆ, ಇನ್ನೊಂದು 30% ಉಳ್ದೈತಿ. ಅದನ್ನು ಬಂದು ನಾಳೆ ಮತ್ತೆ ಸ್ವಲ್ಪ ಎಲ್ಲೆಲ್ಲಿ ಉಳ್ದೈತಿ ಅದನ್ನು ಅಷ್ಟು ಮಾಡಿ, ಅವು ಸೈಡ್ಗೆಲ್ಲ ಕಂಟಿ ಅದು ಏನೇನು ಬೆಳೆದವು ಅದನ್ನು JCBಲಿ ತೆಗಿಬೇಕು. ಆನಂತರ ಇಲ್ಲಿ ಮಂದಿ ಅವ್ರು ನಗರಸಭೆ ಆಗಲಿ ಪುರಸಭೆ ಆಗಲಿ ಅವ್ರಿಗೆ ಲೇಬರು ಕಡಿಮೆ ಇಷ್ಟು ಇರಂಗಿಲ್ಲ. ನಾವು ನಮ್ಮ ಕಸ ಎಲ್ಲಿ ಒಗಿಬೇಕು, ಅವ್ರ ಡಸ್ಟ್ಬಿನ್ ಇರ್ತಾವೆ ಎಲ್ಲ, ಅವ್ರ ಗಾಡಿನೂ ಬರ್ತೈತಿ ಮನೆ ಬಾಗಿಲ ಕಡೆ, ಅದ್ರಾಗ ಹಾಕುದು ಬರ್ರಿ. ಎಲ್ಲಿ ಸಿಕ್ಕಾದಲ್ಲಿ ಒಗದ ನಮ್ಮೂರ ನಾವು ಹೊಲಸು ಇಟ್ಕೊಂಡಂದ್ರೆ ಅದೇನು ಅರ್ಥ ಇಲ್ಲ. ನಾವು ಸ್ವಚ್ಛ ಇಟ್ಕೊಂಡಂದ್ರೆ ತಾವ ಊರು ಸ್ವಚ್ಛ ಇರ್ತೈತಿ. ಅವ್ರ ಮ್ಯಾಗ ನಾವು ಬ್ಲೇಮ್ ಮಾಡ್ರೆ ಅದು ತಪ್ಪ. ಎಲ್ಲ ನೀವು ಕಸ ಒಂದು ಕಡೆ ಕೂಡಿ ಹಾಕ್ರಿ. ಒಂದು ಯಾವ್ದ್ರೆ ನಿಮ್ಮ ಅವ್ರು ಕೊಡ್ಲಿಕ್ಕೆ ಡಸ್ಟ್ಬಿನ್ ಭಾಳ 100-200 ರೂಪಾಯಿಗೆ ಒಂದು ಬಕೆಟ್ ಸಿಗ್ತೈತಿ, ಅದ್ರಾಗ ತಂದು ಜಮಾ ಮಾಡಿರಿ. ಅವ್ರು ಬರ್ತಾರ ಒಯ್ ಅವ್ರ ಗಾಡ್ಯಾಗ ಹಾಕ್ರಿ. ಅಕಸ್ಮಾತ್ ಅವ್ರು ಬರ್ಲಿಕ್ಕಂದ್ರೆ ಅವ್ರು ಹೋಗಿ ನಗರಸಭೆಗೆ ತಿಳಿಸ್ರಿ, ಪುರಸಭೆಗೆ ತಿಳಿಸ್ರಿ, ಅವ್ರು ಬಂದು ಅದಕ್ಕೆ ಒಯ್ತಾರ. ಸುಮ್ಮ ಸಿಕ್ಕಲ್ಲಿ ಒಗದ ಹೊಲಸ್ತನ ಹಿಡ್ಸಕ್ಕೆ ಹೋಗ್ಬೇಡ್ರಿ ಅತ್ತ ನಿಮ್ಮ ಎಲ್ಲ ಜನರ ಕಡೆ ವಿನಂತಿ ಮಾಡ್ಕೋತೀನಿ. ಮತ್ತೊಮ್ಮೆ ಇದೆಲ್ಲ ಕ್ಲೀನ್ ಮಾಡಿದ್ಕ ಅದಕ್ಕೆ ಪುರಸಭೆದವ್ರಿಗೆ ಧನ್ಯವಾದ ಹೇಳ್ತಾ satish jarkiholi ಫೌಂಡೇಶನ್ದಿಂದ ಧನ್ಯವಾದ.